ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ರಿಯಪ್ಪ? Hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಫ್ರೆಂಡ್ಸ, ಗುರುವಾರ ನೋಡ್ರಿ, ನಾನು ಸಾಯಂಕಾಲ ಅಷ್ಟೊತ್ತಿಗೆ ವಿಡಿಯೋನ ಈಗ ಶುರು ಮಾಡ್ಕೊಳಕತ್ತೀನಿ. ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ರಾಯರ ಪೂಜೆ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತೊಂದು ಸಂಕಲ್ಪ ಮಾಡ್ಕೋಬೇಕಂತ ಅಂದ್ಕೊಂಡು ಲೇಟಾಗಿ ಮಾಡಿದ್ರು ಸ್ವಲ್ಪ ಆರಾಮ್ಸೆ ಮಾಡಿದ್ರೆ ಆಯಿತು ಅಂತೇಳಿ ಸಾಯಂಕಾಲ ಇವಾಗ ತಲೆ ಸ್ನಾನ ಅದೆಲ್ಲ ಮಾಡಿಕೊಂಡು ಈಗ ಪೂಜೆಗೆ ಶುರು ಮಾಡಕತ್ತೀನಿ. ಸೊ ಬರ್ರಿ, ನಾನು ಮಾಡುವಂಥ ಸಂಕಲ್ಪದ ಪೂಜೆ ಯಾವ ಥರ ಏನು ಮಾಡ್ತೀನಿ ಅಂತೇಳಿ ನೋಡ್ಕೊಂಬರೋಣ. ಮೊದಲೇದಾಗಿ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಏನಪ್ಪ ಅಂತಂದ್ರೆ ಫ್ರೆಂಡ್ಸ ನೀರು ರೀ. ಆ ನೀರಿನೊಳಗೆ ಅರ್ಶಿನ ಪುಡಿ ಹಾಕಿ ನೋಡ್ರಿ, ಅರ್ಶಿನ ಪುಡಿ ಹಾಕಿನಿ. ಇದು ಕಾಟನ್ನ ಬಟ್ಟೆ ರೀ ಫ್ರೆಂಡ್ಸ, ಇದು ಹೊಸದು. ಸೊ ಇದನ್ನು ಕಟ್ ಮಾಡ್ಕೊಂಡು ನಾನು. ಸೊ ಈ ಒಂದು ಅರಿಶಿಣದ ನೀರಿನೊಳಗೆ ಈ ಅರ್ಬಿನ ಸ್ವಲ್ಪ ಎದ್ದಮ್ರಿ. ಅಂದ್ರೆ ಇದು ಬಿಳಿ ಅರ್ಬಿ ಹೋಗಿ ಯೆಲ್ಲೋ ಕಲರ್ಗೆ ಇದು ತಿರುಗ್ಬೇಕು ನೋಡ್ರಿ. ಆ ಥರ ನಾವು ಇದನ್ನು ನೀರಲ್ಲಿ ಅದ್ಕೊಂಡು ಇವಾಗ ನೋಡ್ರಿ. ಸೊ ಇದು ಬಿಳಿ ಕಲರ್ ಹೋಗಿ ಈಗ ಅರಿಶಿಣ ಕಲರ್ಗೆ ತಿರುಗ್ತ್ರಿ. ಇದನ್ನೀಗ ಒಂಚೂರು ಇನ್ನೊಂದು ಸ್ವಲ್ಪ ಎಲ್ಲನೂ ಓಪನ್ ಮಾಡಿ ಮತ್ತೊಂದು ಸರಿ ಇದು ಮಾಡಮಂತ್ರಿ. ಇದನ್ನು ಮೊದಲು ಈ ಥರ ಎಲ್ಲ ಚೆನ್ನಾಗಿ ನೀ ಅರಿಶಿಣ ನೀರಿನೊಳಗೆ ಅದ್ದಿ ಇದನ್ನ ಒಂದು ಸ್ವಲ್ಪ ಒಣಗಾಕೆ ಬಿಡಮಂತ್ರಿ. ಏ ಪಿಲ್ಲು, ಟಿವಿ ಬಂದ್ ಮಾಡ್ತಿ?
आवाज कमी ठेव.
ಟಿವಿ ಒಂದು ವಜ್ಜೆ ಐತೆ ನೋಡಿಯಪ್ಪ, ತೊಗೊಂಬಂದು ಸುಮ್ಮನೆ ಬಂದ್ ಮಾಡ್ಬಿಡಿ, ಈಗ ಬಾಳತಾತು. ಬಂದ್ ಮಾಡಿ ನೆಟ್ಗೆಲ್ಲ ಸಗತ್ ಸುಮ್ಮ. ಇದು ರೀ ಫ್ರೆಂಡ್ಸ್, ಲೋಬನ್ ತರ್ಸಿನ್ರಿ. ಅದು ಸ್ವಲ್ಪ ಗಟ್ಟಿ ಗಟ್ಟಿ ಐತಿ, ಅದಕ್ಕಂತೇಳಿ ಪುಡಿ ಮಾಡಿದ್ರೆ ಆಯಿತು ಅಂತ ಹೇಳಿ ಪುಡಿ ಮಾಡತ್ತೀನಿ ನೋಡ್ರಿ. ಕೆಂಪೈತ್ರಿ ಇದು, ನಾ ಜಾಸ್ತಿ ಬೆಲ್ಲಂದ ನೋಡಿಲ್ಲ, ಯೆಲ್ಲೋ ಕಲರ್ದಾಗ ಇರುತ್ತೆ ನೋಡ್ರಿ, ಆ ಥರದ್ದು ನೋಡೀನಿ. ಕುಟ್ಟಿ ಡಬ್ಬ್ಯಾಗ ಹಾಕಿ ಇಟ್ಬಿಡ್ತೀನಿ ರೀ. ನಾವು ಸಣ್ಣವರಿದ್ದ ನಮ್ಮ ಮನೆ ದಿನ ಹಾಕ್ತಿದ್ವಿ ಫ್ರೆಂಡ್ಸ, ಬೆಳಿಗ್ಗೆ ಇಲ್ಲ ಸಾಯಂಕಾಲ ಒಟ್ಟು ಎರಡರ ಒನ್ ಟೈಮರ್ ಹಾಕ್ತಿದ್ವಿ. ಒಮ್ಮೆ ಊದಿನ ಕಡ್ಡಿ ಹಚ್ಚೋದಕ್ಕಿಂತ ಎರಡು ಟೈಮು ಲೋಬನ್ ಹಾಕ್ತಿದ್ವಿ. ಈಗ ನಮ್ಮ ಅಕ್ಕನ ಡೆಲಿವರಿ ಆದಾಗ ಎರಡು ಟೈಮ್ನು ಹಾಕ್ತಿದ್ವಿ, ಯಾಕಂದ್ರೆ ಇಲ್ಕಿರ್ತಿ ಇದು ಕಿಚ್ಚಿರ್ತಿತ್ತು ನೋಡ್ರಿ, ಒಲಿ ಪುಟ್ಟು ಮಾಡ್ತಿದ್ವಲ್ಲ, ಹಾಗಾಗಿ ದಿನ ಹಾಕೋರು. ಈಗ ಇದು ತರ್ಸಿನಿ, ಇದನ್ನ ಹೆಂಗೆ ಹಾಕ್ಬೇಕ ಐಡಿಯಾ ಮಾಡಿ ನಾನು ನೋಡ್ಬೇಕ್ರಿ ಫ್ರೆಂಡ್ಸ. ಒಳ್ಳೇದಂತ್ರಿ, ಒನ್ ಟೈಮ್ ಆದ್ರೂ ಲೋಬನ ಹಾಕ್ಬೇಕಂತ.
ಪಪ್ಪ ಏನ ಅಂದ್ರಲ್ಲ ಇದಕ್ಕೆ?
काय तर म्हणले बा.
ಊದ ಊದ ನಮ್ಮ ಮನೆಯವ್ರು ಊದ್ ಅಂತಾರೆ, ನಂಗೆ ಊದಂದ್ರೆ ಗೊತ್ತಾಗಲಿಲ್ಲ.
हम्म.
ಲೋಬಾನ್ ತೊಗೊಂಬರಿ ಲೋಬಾನ್ ತೊಗೊಂಬರಿ ಅಂತ ನಾ ಅಂದಿನಿ. ಏನ ಏನ ಅಂತ ಅವ್ರು ಕೇಳತ್ತಾರ. ಮತ್ತೆ ಫೋನ್ ಹಚ್ಚಿರಾನ ಅವಾಗ ಕನ್ನಡ ಬರ್ತಿತ್ರಿ ಅವರಿಗೆ, ಅಂಗಡಿಯವ್ರಿಗೆ. ಮತ್ತು ಅವಾಗ ಕಳ್ಸ್ಕೊಟ್ರಿ. ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ್.
हम्म.
ಸೊ ಪೂಜೆಗೆಲ್ಲ ಇವಾಗ ರೆಡಿ ಆಯ್ತು ನೋಡ್ರಿ. ಈಗ ಹೂವು ಅದನ್ನೆಲ್ಲನೂ ಕೂಡ ಹಾಕ್ತೀನಿ ರೀ. ತೊಗೊಂಡು ಬಂದಾರ ಯಜಮಾನ್ರು, ಮಧ್ಯಾಹ್ನ ತೊಗೊಂಬಂದ್ರು ಅವರು. ಬೆಳಿಗ್ಗೆ ಮಾಡೋಕ್ಕಾಗಿರ್ಲಿಲ್ಲ. ನಿನ್ನೆ ಅಂದ್ರೆ ಅವ್ರಿಗೆ ಟೈಮಿಗೆ ಸಿಕ್ಕಿದ್ದಿಲ್ಲ ಬಿಡ್ರಿ ಫ್ರೆಂಡ್ಸ್ ತರೋದಿಕ್ಕ. ಚಲೋ ಆಯ್ತು ರೀ ಎರಡು ಒತ್ತಟೆನೆ.
मग गुलाब असलं तर ठेव.
ಹಾಲು ಫ್ರಿಜ್ನಾಗ ಇಟ್ಟಿ.
मी कुठं ठेवले? मी बी नाही. मीच ठेवलं.
ಪಂಚಬಾಳ ಸ್ವಲ್ಪ ಹೊಲ್ಸಾಗಿತ್ತು ರೀ, ಭಾಳ ದಿನ ಆಯ್ತು ತಿಕ್ಕಿದ್ದಿಲ್ಲ. ಇದನ್ನ ತಿಕ್ಕಿ ಮತ್ತು ಅರ್ಶಿನ ಕುಂಕುಮ ಮತ್ತು ಇದನ್ನ ಹಾಕೀನಿ ರೀ. ಈ ಬತ್ತಿನ ಒಂಚೂರು ನೀರು ಹಾಕಿ ನೆನೆ ಇಟ್ಟೀನಿ, ದೇವ್ರಿಗೆ ಹಚ್ಚಕ್ಕೆ ಬರ್ತಂತೇಳಿ. ಇನ್ನೊಂದ್ರ ರಂಗೋಲಿ ಎಲ್ಲ ಹಾಕ್ತೀನಿ, ಇರ್ಲಿಕ್ಕಪ್ಪ ಅಂದ್ರೆ ಅಕ್ಷತೆ ಆದ್ರೂ ರೆಡಿ ಮಾಡಿ ಹಾಕಿರ್ತೀನಿ. ಸೊ ಬರ್ರಿ ಈಗ ವಿಡಿಯೋನ ಹೆಂಗೆ ದೇವ್ರ ಪೂಜೆ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ಇದು ಬಿಳಿ ಟೈಲ್ ಇದು ಗ್ರಾನೈಟ್ ಆಗಿರೋದ್ರಿಂದ ರಂಗೋಲಿ ಹಾಕೀನಿ ರೀ. ರಂಗೋಲಿ ನಿಮ್ಗೆ ಕಾಣ್ಸಕತ್ತದ ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಈ ಥರ ಹಾಕಿದ್ದೀನಿ. ಹಿಂಗೆ ಇಲ್ಲಿ ಈ ಥರ ಹಾಕೀನಿ. ಈ ಥರ ಹಿಡ್ದ್ರೆ ಕಾಣಿಸ್ತೈತೆ ರೀ, ಹಿಂಗೆ ಹಿಡ್ದ್ರೆ ಅಷ್ಟು ಕಾಣಿಸಂಗಿಲ್ಲ. ಸೊ ನೋಡ್ರಿ, ಕೆ ಕರಿ ಇರಿ ಬಂದ್ರೆ ಮನೆ ಲಕ್ಷ್ಮಿ ಬರ್ತಾ ಅನ್ನೋದೊಂದು ಸೂಚನೆ ಅಂತ. ಬರಲಿ ರೀ ಫ್ರೆಂಡ್ಸ, ನಮ್ಮಮ್ಮ ತಾಯಿ ಮಹಾಲಕ್ಷ್ಮಿ ಬಂದು ನಮ್ಮ ಮನೆಯೊಳಗೆ ಸ್ಥಿರವಾಗಿ ನೆಲೆಸ್ರಿ. ನಮಗೂ ಭಾಳ ಅವಶ್ಯಕತೆ ಐತಿ, ಎಲ್ಲರಿಗೂ ಇರುತ್ತೆ. ಮತ್ತು ನಮ್ಗೆ ಎಕ್ಸ್ಟ್ರಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲರಿಗಿದ್ದಂಗೆ ನಮಗೂ ಐತಿ. ಬಟ್ ಈ ಸದ್ಯಕ್ಕೆ ನಮಗೂ ಆ ಕಡೆ ಈ ಕಡೆ ಕೊಟ್ಟು ತೊಗೊಳೋ ಭಾಳ ಅದಾವು, ಹಂಗಾಗಿ ಹೇಳತ್ತೀನಿ ನೋಡ್ರಿ ಅಷ್ಟೇ. ಸೊ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ರೀ, ಎಲ್ಲ ದೇವರದೆಲ್ಲ ತಿಕ್ಕಿ ಮಾಡಿ ಈಗ ರಾಯ್ ಇದು ಇದಕ್ಕೆಲ್ಲ ಸ್ವಲ್ಪ ಅರ್ಶಿಣದಿಂದ ಒರೆಸ್ಕೊಂಡಿನಿ ರೀ ಫ್ರೆಂಡ್ಸ್. ಅರ್ಶಿಣಲಿಂದ ಜಗಲೆಲ್ಲ ಒರೆಸ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲ ಮಾಡಿಕೊಂಡು ಈಗ ಹೂವನ್ನು ತರಿಸಿದ್ದೀನಿ ರೀ. ಈಗ ಇದಕ್ಕೆಲ್ಲ ಅಲಂಕಾರ ಮಾಡಮ್, ದೇವರಿಗೆಲ್ಲ ಅಲಂಕಾರ ಮಾಡಮ್. ಈ ಥರ ಅಲಂಕಾರ ಮಾಡಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಫೋಟೋಕ್ಕೆ ಹಿಂದೆ ಯಾವ ಸಪೋರ್ಟೂ ಇಲ್ಲ, ಮಿಡಲ್ದೊಳಗೆ ಫೋಟೋ ಇಟ್ಟಿದ್ದೀನಿ. ಆದ್ರೂ ಹೂವು ರಾಯರಿಗೆ ಹಳದಿ ಬಣ್ಣ ಪ್ರಿಯವಾದಂಥದ್ದು ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ದಿನ ಹಳದಿ ಹೂವನ್ನು ಇಡ್ಬೇಕಂತೇಳಿ ನಾನು ಯಾರನ್ನೂ ಕೇಳಿಲ್ಲ, ಬಟ್ ಯೂಟ್ಯೂಬ್ದಾಗ ನೋಡಿದ್ದೀನಿ. ಈ ಥರ ಸಂಕಲ್ಪ ಮಾಡಿಕೊಂಡು ಮಾಡುವಂಥ ಪೂಜೆನ. ನನಗೆ ಯಾರ್ದು ಮಾಹಿತಿ ಸದ್ಯಕ್ಕೆ ಇದ್ದಿಲ್ಲ. ನಮ್ಮ ಗಾನವಿ ಸಿಸ್ಟರ್ ಅವರು ಮೊದಲು ಫೋಟೋ ಕೊಟ್ಟು ರಾಯರ ಒಂದು ಪೂಜೆ ಮಾಡೋಕೆ ಶುರು ಮಾಡಂತ ಇದ್ರು. ಅವಾಗಿಂದ ನಾನು ಅದನ್ನು ನಂಬಿ ಮಾಡ್ತಾಯಿದ್ದೀನಿ. ಒಳ್ಳೇದಾಗೈತಿ, ಇಲ್ಲ ಅಂತಂದ್ರೆ ತಪ್ಪಾಗುತ್ತೆ ನೋಡ್ರಿ. ಆದರೆ ಏರಿಳಿತಗಳು ಬಂದೇ ಬರ್ತಿರ್ತಾವೆ. ನಮ್ಗೆ ರಾಯರು ಒಬ್ರು ಇತ್ತಂದ್ರೆ, ಒಬ್ರು ಇದ್ರಪ್ಪ ಅಂತಂದ್ರೆ ರಾಯರಿಗೆ ನಮ್ಮಂಥ ಕೋಟ್ಯಾನುಗಟ್ಟಲೆ ಬ ಭಕ್ತಾದಿಗಳು ಇರ್ತಾರೆ. ಎಲ್ಲರದ್ದು ಕಷ್ಟಗಳನ್ನ ನಿವಾರಣೆ ಮಾಡ್ಕೊತ ಬರ್ಬೇಕು ನೋಡ್ರಿ. ಹಾಗಾಗಿ ನಮಗೂ ಸ್ವಲ್ಪ ಟೈಮ್ ತೊಗೊಳಕತ್ತಾರ ರಾಯರು. ಇನ್ನೂ ಒಳ್ಳೆಯ ರೀತಿಯಿಂದ ಲೇಟಾಗಿ ನಮ್ಗೆ ಆಶೀರ್ವಾದ ಕೊಟ್ರೂ ಒಳ್ಳೆ ರೀತಿಯಾಗಿ ಹೆಚ್ಚಿನ ಫಲ ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ ನೋಡಿರಿ. ಸೊ ಈ ಕಡೆಗೆ ನಾನು ಮಾಮೂಲಿ ಹಚ್ಚೋ ಥರ ದೀಪದ ಕಂಬ ಹಚ್ಚಿದ್ದೀನಿ ನೋಡಿರಿ. ಹೂವದನ್ನೆಲ್ಲನೂ ಹಾಕಿದ್ದೀನಿ ಈ ಥರ. ಅಲ್ಲಿ ರಾಯರ ಫೋಟೋ ಇಡ್ತಿದ್ದೆ ನೋಡಿರಿ, ಅಲ್ಲಿ ಬಣ ಬಣ ಅಂತ ಅನ್ಸಾಕತ್ತೈತಿ. ಅಲ್ಲೇ ಇಟ್ಟರು ಬರ್ತಿತ್ತು. ಬಟ್ ಏನೋ ಇವತ್ತೊಂದು ವಿಶೇಷತೆ ದಿನ ನೋಡ್ರಿ ಫ್ರೆಂಡ್ಸ, ರಾಯರ ಒಂದು ಜನ್ಮದಿನ ಇವತ್ತೇ ಬಂದಿರೋದ್ರಿಂದ ಇದೊಂದು ದಿನ ವಿಶೇಷತೆ ಅಂತ ಹೇಳ್ಬೋದು ನೋಡ್ರಿ. ಅದು ಗುರುವಾರ ಬಂದಿರೋದ್ರಿಂದ ಇನ್ನೂ ವಿಶೇಷತೆ ನೋಡ್ರಿ ಫ್ರೆಂಡ್ಸ. ತುಳಸಿ ಎಲೆನೂ ಕೂಡ ಇಟ್ಟಿದ್ದೀನಿ ನೋಡ್ರಿ. ಈ ಥರ ಸಿಂಪಲ್ ಮತ್ತೆ ಭಕ್ತಿಪೂರ್ವಕವಾದಂಥ ಒಂದು ಪೂಜೆ ಅಂತ ಹೇಳ್ಬೋದು. ಮನುಷ್ಯರ ನಂಬಿ ಕೆಟ್ಟಿ ಮೋಸ ಹೋಗೋದು ಸಹಜ ಫ್ರೆಂಡ್ಸ. ಆದ್ರೆ ದೇವ್ರನ್ನ ನಂಬಿದ್ರೆ ಕೆಟ್ಟೋರಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಅದರಲ್ಲೂ ನಮ್ಮ ರಾಯರನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ನನಗೂ ಭಾಳಷ್ಟು ಅನುಭವಗಳಾಗಿದ್ದಾವೆ ಜೀವನದೊಳಗೆ. ಆದ್ರೂ ಇದು ಲೈಫ್ ನೋಡ್ರಿ, ನಾವು ಅಂದ್ಕೊಂಡಾಗೆ ದೇವ್ರು ಇದ್ದಾನಂತಂದ್ರೆ ಎಲ್ಲ ಟೈಮ್ದಾಗೂ ನಮ್ಗೆ ಆತಿರಂಗಿಲ್ಲ. ಕೆಲವೊಂದು ಟೈಮ್ದೊಳಗೆ ನಮ್ಮದೇ ಆದಂಥ ಒಂದು ಲೈಫ್ ಸ್ಟೈಲನ್ನು ನಡೆಸ್ಬೇಕು. ಬಂದಂಥ ಕಷ್ಟಗಳು ದೂರ ಆಗೋವರೆಗೂ ಗಟ್ಟಿಯಾಗಿ ದೇವ್ರ ಪಾದ ಹಿಡ್ಕೋಬೇಕು. ಸೊ ಏನೋ ಒಂದು ಮುಂದೆ ಒಳ್ಳೇದಾಗುತ್ತೆ ಅನ್ನೋದು ಭರವಸೆ ಸಿಗುತ್ತೆ ನೋಡ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ, ನಾನು ಒಂದು ರಾಯರಿಗೆ ಮುಡುಪು ಕಟ್ಟುವಂಥ ಒಂದು ಸಂಕಲ್ಪ ಸೇವೆಯನ್ನು ಮಾಡಾಕತ್ತೀನಿ. ಒಂದು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೂ ಹಾಗೆ ಹಂಚ್ಕೊಂಡು ವಿಡಿಯೋನ ನಾನು ಶು ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ನಿಮಗೂ ಒಳ್ಳೇದಾಗಲಿ. ನೀವು ಯಾರಾದರೂ ಮಾಡೋರಿದ್ರಪ್ಪ ಅಂತಂದ್ರೆ ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ನೀವು ಏಕಾದಶಿ ಈ ಥರ ಎಲ್ಲ ಇರ್ತದೆ ನೋಡ್ರಿ, ಆ ಟೈಮ್ದಾಗ ಮಾಡ್ಕೋಬೋದು. ಇಲ್ಲ ರಾಯರ ವಾರ ಆದಂಥ ಗುರುವಾರನೂ ಕೂಡ ನೀವು ಮತ್ತೆ ಮಾಡ್ಕೋಬೋದು. ಇವತ್ತಿನ ದಿನ ಭಾಳ ಅಂದ್ರೆ ವಿಶೇಷತೆ ಇರೋದ್ರಿಂದ ನಾನು ಇವತ್ತೇ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ, ರಾಯರ ಒಂದು ಮುಡುಪು ಸೇವೆಯನ್ನು. ನೋಡಿರಿ, ಈ ಬಿಳಿ ಬಟ್ಟೆಯನ್ನು ಒಂದು ಅರಿಶಿಣದ ಒಂದು ನೀರಿನೊಳಗೆ ಎದ್ದಿ ಬಿಳಿ ಬಟ್ಟೆ ಹಳದಿ ಬಟ್ಟೆಗೆ ತಿರುಗಬೇಕು. ಈ ಬಟ್ಟೆ ನಮ್ಗೆ ಬಹಳ ಅಂದ್ರೆ ವಿಶೇಷತೆ ಅಂತ ನೋಡ್ರಿ ಫ್ರೆಂಡ್ಸ್. ನಾನು ಯೂಟ್ಯೂಬ್ದಾಗನೇ ನೋಡಿದ್ದೀನಿ. ಇವಾಗ ಏನೈತೆ ನೋಡ್ರಿ, ಹನ್ನೊಂದು ರೂಪಾಯಿಯನ್ನು ನಾನು ಇದ್ರೊಳಗೆ ಇಡ್ತಾ ಇದ್ದೀನಿ ನೋಡ್ರಿ. ಒಂದೊಂದು ರೂಪಾಯಿದು ಹನ್ನೊಂದು ಕಾಯಿನ್ ಆದರೂ ಇಡ್ಬೋದು ಅಂತ, ಐದೈದು ರೂಪಾಯ್ದು ಎರಡು, ಒಂದು ರೂಪಾಯ್ದು ಒಂದು ಕಾಯಿನ್ ಇಡ್ಬೋದು. ಇಲ್ಲ ಎರಡೆರಡು ರೂಪಾಯಿದು ಐದು ಕಾಯಿನ್ ಇಟ್ಟು ಒಂದು ರೂಪಾಯ್ದನ್ನು ಕಾಯಿನ್ ಇಡ್ಬೋದು. ಹತ್ತು ರೂಪಾಯಿ ಕಾಯಿನ ಒಂದು ರೂಪಾಯಿ ಕಾಯಿನೂ ಇಡ್ಬೋದು. ಒಟ್ಟಿನಲ್ಲಿ ನಮ್ಗೆ ಹನ್ನೊಂದು ರೂಪಾಯಿ ಆಗ್ಬೇಕು ನೋಡ್ರಿ ಮೊತ್ತ. ಇವಾಗ ಏನೈತಿ, ಇದಕ್ಕೆ ನಾವು ಕುಂಕುಮವನ್ನು ಮತ್ತು ಅರಿಶಿಣವನ್ನು ಹಾಕೊಂಬಂತ, ಅದಾದ್ಮ್ಯಾಗ ಹಳದಿ ಕಲರ ಹೂವನ್ನು ಕೂಡ ಇಡಮಂತ. ಅಕ್ಷತನನ್ನು ಕೂಡ ಹಾಕೋದು ನೋಡ್ರಿ. ಹಾಕಿ ಇದನ್ನು ಗಂಟು ಕಟ್ಟಮಂತ. ಮುಡಿಪು ಕಟ್ಟಿದ್ದಾಯ್ತು ರೀ. ಅದು ಕಟ್ಟಿರುವಂಥ ಉದ್ದೇಶ ಏನು ಅಂತ ಅಂತೇಳಿ ಮೊದಲು ನಮ್ಮ ಮನೆ ದೇವರು, ಆಮೇಲೆ ವಿಘ್ನೇಶ್ವರ ವಿಘ್ನ ನಿವಾರಕ ಗಣೇಶನ ಒಂದು ಆಶೀರ್ವಾದ ಪಡ್ಕೊಂಡು ಯಾವುದೇ ವಿಘ್ನ ಬರದೇ ಇರೋ ಥರ ನಾನು ಅಂದ್ಕೊಂಡಿರುವಂಥ ಈ ಒಂದು ಮುಡುಪು ಕಟ್ಟಿರುವಂಥ ಸಂಕಲ್ಪದ ಒಂದು ಏನೈತೆ ನೋಡ್ರಿ, ಅದು ಆಸೆ ನೆರವೇರಲಿ ತಂದೆ, ರಾಯರ ಆಶೀರ್ವಾದ ಸಿಗಲಿ ಅಂತೇಳಿ ಬೇಡಿಕೊಂಡು, ಮತ್ತು ಇವಾಗ ನಾನು ಮನಸ್ಸಲ್ಲಿರುವಂಥದ್ದು ನಂದು ಏನು ಕಷ್ಟ ಅಂತ ಅನ್ನೋದು ಇರ್ತೈತೆ ನೋಡ್ರಿ, ಅದನ್ನೆಲ್ಲನೂ ಕೂಡ ನಾನು ರಾಯರ ಹತ್ರ ಹೇಳ್ಕೊತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಮೊದಲು ಮನೆ ದೇವರನ್ನು ನೆನೆಸ್ಕೊಂಡೆ, ಗಣೇಶನನ್ನು ನೆನೆಸ್ಕೊಂಡು ಮುಡುಪನ್ನು ಕಟ್ಟಿರುವಂಥ ಉದ್ದೇಶವನ್ನು ಹೇಳಿಕೊಂಡು ಇವಾಗ ನೋಡ್ರಿ ರಾಯರ ಎದುರುಗಡೆನ ಆ ಮುಡುಪನ್ನು ಕೂಡ ನಾನು ಇಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಖಂಡಿತವಾಗ್ಲೂ ಈ ಥರ ಮಾಡಿದ್ರೆ ಸಕ್ಸಸ್ ಆಗೇ ಆಗ್ತದ್ರಿ, ಅಂದ್ಕೊಂಡಿರುವಂಥ ಕೆಲಸ ಹಾಗೆ ಆಗ್ತಾವು. ಹಾಗೆ ತುಪ್ಪ ದೀಪ ಹಚ್ಚಿದ್ನೆ, ಅದೇ ತುಪ್ಪದ ದೀಪದಿಂದ ನಾನು ಬೆಳಗ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ ರಾಯರಿ ಫೋಟೋಗೆ. ಮತ್ತು ನಾನು ಇವಾಗೇನು ಮುಡುಪು ಕಟ್ಟಿದ್ದೀನಿ ನೋಡಿರಿ, ಆ ಮುಡುಪು ಕಟ್ಟಿರುವಂಥ ಒಂದು ಗಂಟೆ ಏನೈತೆ ನೋಡಿರಿ, ಆ ಗಂಟಿಗೂ ಕೂಡ ತುಪ್ಪದ ದೀಪದಿಂದ ಬೆಳಗಿ ಉದ್ಬತ್ತಿಯನ್ನು ಬೆಳಗ್ತಾ ಇದ್ದೀನಿ. ಇದರ ಒಂದು ಅಂದ್ಕೊಂಡಿರುವಂಥ ಈ ಸಂಕಲ್ಪದ ಒಂದು ನನ್ನ ಉದ್ದೇಶ ಏನೈತೆ ನೋಡಿರಿ, ಆದಷ್ಟು ಬೇಗ ನೆರವೇರ್ತದೆ. ಅದನ್ನು ನಾನು ನಿಮಗೆ ಖಂಡಿತವಾಗ್ಲೂ ಕೂಡ ನಾನು ಹೇಳ್ಕೊತೀನಿ. ಅದಾಗಲಿ ಫ್ರೆಂಡ್ಸ, ಖಂಡಿತವಾಗಲೂ ಒಳ್ಳೇದಾಗ್ತದೆ ಅನ್ನೋದು ಒಂದು ದೊಡ್ಡ ಭರವಸೆ. ಖಂಡಿತವಾಗ್ಲೂ ಕೂಡ ರಾಯರ ನಂಬಿದ್ರೆ ಒಳ್ಳೇದಾಗೇ ಆಗ್ತದೆ ರೀ. ಸಣ್ಣ ಪುಟ್ಟ ಕಷ್ಟಗಳು ಬಂದೇ ಬರ್ತಿರ್ತಾವೆ, ಬಟ್ ಎಲ್ಲೋ ದೊಡ್ಡದಾಗಿರುವಂಥದ್ದನ್ನು ಸಣ್ಣದಾಗಿ ನಮ್ಗೆ ಬಗೆಹರಿಸ್ತಾರ ಅನ್ನೋದು ನಂಬಿಕೆ.
ಸಿಟಿ ಕಡೆ ಎಲ್ಲ ಇವಾಗಂತೂ ಈಗ ಕಟ್ಟಿಗೆ ಒಲೆ ಹಚ್ಚೋದೇ ಇಲ್ಲರಿ, ಹಾಗಾಗಿ ಅದೆಲ್ಲ ಕೆಂಡ ಅದೇನು ಸಿಗಂಗಿಲ್ಲ. ಸೊ ಹಾಗಾಗಿ ಲೋಬಾನ ಹೊಗೆ ಹಾಕೋಕ್ಕಾಗಲ್ಲ ಮನೆಯೊಳಗೆ, ಉದ್ಬತ್ತಿ ಹಚ್ಚೋದೇ ಆಗಿಬಿಡ್ತೈತಿ. ನಾನೇನು ಮಾಡ್ತೀನಿ ರೀ, ಒಂದು ಬೌಲ್ ತೊಗೊಂಡು ಅದ್ರೊಳಗೆ ಸಣ್ಣ ಸಣ್ಣಾಗಿ ಪೇಪರ್ ಹಾಳೆಗಳ್ನ ಕಟ್ ಮಾಡಿ ಹಾಕಿದ್ನೆ. ಅದು ಸ್ವಲ್ಪ ಕಡ್ಡಿ ಹಚ್ಚಿ ಅದು ಸ್ವಲ್ಪ ಈ ಥರ ಎಲ್ಲ ಬೆಂಕಿ ಇದು ಆದ್ಮ್ಯಾಗ ನಾನು ಅದ್ರೊಳಗೆ ಲೋಬಾನ ಹಾಕಿ ಮನ್ಯಾಗ ಮೂಲೆ ಮೂಲೆಗೂ ಬಿಡದೆ ಥರ ಲೋಬಾನ ಹೊಗೆಯನ್ನು ತೋರ್ಸಿದ್ ನೋಡಿರಿ. ಇದರಿಂದ ನೆಗೆಟಿವ್ ಎನರ್ಜಿ ಇದ್ರೆ ಹೋಗ್ತದಂತ್ರಿ. ಸೊ ಆ ಒಂದು ಹೊಗೆಯನ್ನು ಮನೆ ಮನೆ ಮೂಲೆ ಮೇಲೆಗೂ ತೋರಿಸೋದ್ರಿಂದ ಸೊ ನೆಗೆಟಿವ್ ಎನರ್ಜಿ ಇತ್ತಂದ್ರೆ ಹೋಗಿ ಮನೆಯಲ್ಲಿ ನೆಮ್ಮದಿ ನೆಲೆಸ್ತದಂತ ಹೇಳ್ತಾರೆ ಹಿರಿಯರ ನಂಬಿಕೆ. ಹಳ್ಳ್ಯಾಗೂ ಅದೇ ಥರನೇ ಮಾಡ್ತಾರೆ. ಸೊ ನನಗೆ ಒಂದು ಅದು ಇದ್ಲೇದೇನು ಸಿಗದೆ ಇರೋ ಕಾರಣದಕ್ಕಾಗಿ ಮತ್ತು ಇರೋದ್ರೊಳಗೆ ಏನು ಮಾಡ್ಬೇಕಂದಾಗ ಆ ಥರದ ಐಡಿಯಾ ಮಾಡಿ ಹಾಕ್ತೆ ನೋಡಿರಿ. ಒಂಥರ ಮನೆಯೆಲ್ಲ ಸ್ಮೆಲ್ಲ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಊದ್ಬತ್ತಿ ಹೊಗೆ ತೊಗೊಂಡು ತೊಗೊಂಡು ಲೋಬಾನದ ಹೊಗೆನೇ ಮರ್ತಂಗೆ ಆಗಿಬಿಟ್ಟಿತ್ತು ನೋಡಿರಿ. ಆ ಒಂದು ಸ್ಮೆಲ್ಲ ಚೆನ್ನಾಗಿ ಅಂತ ಅನ್ನಿಸ್ತಾ ಇತ್ತು ಕಣ್ ನಿಜವಾಗ್ಲೂ. ಮತ್ತು ಇವಾಗ ನೋಡಿರಿ, ನಾನು ರಾಯರ ನಾಮಾಂಕಿತವನ್ನು ಬರೆದಿದ್ದೆ ನೋಡಿರಿ. ಅದೇ ಬುಕ್ಕದೊಳಗೆ ಇವತ್ತು ನಾನು ರಾಯರ ಒಂದು ಗಾಯತ್ರಿ ಮಂತ್ರವನ್ನು ಬರಿತಾ ಇದ್ದೀನಿ. ಈ ಒಂದು ಸಂಕಲ್ಪವನ್ನು ಕೂಡ ಇವತ್ತಿಂದ ನಾನು ಶುರು ಮಾಡಿದ್ದೀನಿ ನೋಡಿರಿ. ಸೊ ಅದು ಯಾವ ಥರ ಏನು ಅಂಥೇಳಿ ನಾನು ನಿಮಗೆ ಇವಾಗ ಸೈಡಲ್ಲಿ ಹಾಕ್ತೀನಿ, ನೀವು ನೋಡಿರಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದನ್ನು ನಾನು ಆಲ್ರೆಡಿ ನನ್ನ ಮನೆ ವಿಷಯವಾಗಿ ಇದನ್ನು ನಾನು ಬರಿತಾ ಇದ್ದೆ. ಆ ಮನೆಗಿದ್ದಾಗ ನೀವು ನೋಡಿರ್ಬೋದು. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ, ನೀವು ಕೂಡ ಈ ಒಂದು ಸಂಕಲ್ಪವನ್ನು ಮಾಡ್ಕೋಬೋದು. ಪ್ರತಿದಿನ ಬರಿಬೋದು, ಎಷ್ಟಾಗುತ್ತೋ ಅಷ್ಟು. ಇಲ್ಲ ವಾರದಾಗ ಒಮ್ಮೆ, ಗುರುವಾರಕ್ಕೊಮ್ಮೆನೂ ಕೂಡ ನೀವು ಬರಿಬೋದು. ನಾನಿದು ಬರೆದ ಮ್ಯಾಗ ನಂಗೆ ಫಲ ಸಿಕ್ಕೈತಿ, ಮತ್ತೆ ಶುರು ಮಾಡಿದ್ದೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇವತ್ತು ಯಾವ ಥರ ರಾಘವೇಂದ್ರ ಸ್ವಾಮಿಯವರ ಒಂದು ಪೂಜೆಯನ್ನು ಮಾಡೀನಿ ಮತ್ತು ನಾನು ಮುಡುಪು ಕಟ್ಟುವಂಥ ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಮಾಡ್ಕೊಳೋರಾಗಿದ್ರೆ ನೀವು ಯೋಚನೆ ಮಾಡಬೇಡ್ರಿ ಫ್ರೆಂಡ್ಸ, ಒಳ್ಳೇದಾಗುತ್ತೆ. ಏನೋ ಮನಸ್ಸಲ್ಲಿ ನೋವು ಇದ್ರೂ ಕೂಡ ಅದನ್ನು ರಾಯರ ಹತ್ರ ಹೇಳ್ಕೊಂಡ್ರೆ ನಮ್ಗೆ ಕಷ್ಟ ಅನ್ನೋದು ಪರಿಹಾರ ಆಗೇ ಆಗ್ತದೆ. ನನಗೂ ಭಾಳ ಅನುಭವ ಅದಾವ ರೀ ಜೀವನದೊಳಗೆ. ರಾಯರನ್ನು ನಂಬಿದ ಮ್ಯಾಗ ಏನೆಲ್ಲ ಬದಲಾವಣೆ ಮಾಡಿಕೊಟ್ಟಿದ್ದಾರೆ ರಾಯರು ನಮ್ಮ ಲೈಫಲ್ಲಿ ಅಂತೇಳಿ. ಏನೋ ಒಂದೊಂದು ಇರ್ತಾವೆ ರೀ ಫ್ರೆಂಡ್ಸ್, ಎಲ್ಲ ನೆಮ್ಮದಿ ಕೊಡೋಕ್ಕಾಗಲ್ಲ. ಏನಾದರೂ ಒಂದು ಸ್ವಲ್ಪ ಕಷ್ಟ ಇಟ್ಟಿರ್ತಾನೆ ದೇವ್ರ, ನಮ್ಗೆ ಅದೇ ದೊಡ್ಡದಾಗಿರ್ತೈತಿ. ಅದನ್ನು ಕೂಡ ಬಗೆಹರಿಸ್ತಾರ ಅನ್ನೋದು ದೊಡ್ಡ ನಂಬಿಕೆ ಐತಿ. ಸೊ ಅದೇ ನಂಬಿಕೆಯೊಳಗೆ ಇರೋನು ರಾಯರು ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾರ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತು? ನೀವು ಕೂಡ ಈ ಥರ ಪೂಜೆ ಮಾಡೋರಾಗಿದ್ರೆ, ಸಂಕಲ್ಪ ಮಾಡೋರಾಗಿದ್ರೆ ಖಂಡಿತವಾಗ್ಲೂ ಕೂಡ ಮಾಡ್ಕೋರಿ. ಸಾಧ್ಯವಾದಷ್ಟು ಎಲ್ಲರೂ ಪಾಸಿಟಿವ್ ಆಗಿರ್ರಿ ಅಂತ ಹೇಳ್ತೀನಿ. ಕೆಲವು ಸಲ ನಿಮಗೆ ಹೇಳ್ತೀನಿ, ನಾನು ಕೂಡ ಏನೇನೋ ಯೋಚನೆ ಮಾಡ್ತಿರ್ತೀನಿ, ಬಟ್ ಪರವಾಗಿಲ್ಲ ಫ್ರೆಂಡ್ಸ. ಹಾಗೆ ಮನುಷ್ಯನ ಸಹಜ ಗುಣ ನೋಡ್ರಿ, ಚಿಂತೆ ಮಾಡೋದು, ಯೋಚನೆ ಮಾಡೋದು. ಖುಷಿ ಆಗೋಣ ಜಾಸ್ತಿ ನೆನ್ಸಂಗಿಲ್ಲ, ಕಷ್ಟ ಆತಂದ್ರೆ ಎಲ್ಲ ನೆನ್ಪು ಬರ್ತಿರ್ತಾವೆ ನೋಡ್ರಿ. ಓಕೆ, ಈ ವಿಡಿಯೋ ಚೂರಾದರೂ ನಿಮ್ಗೆ ಇಷ್ಟ ಆಯಿತು, ಭಕ್ತಿಪೂರ್ವಕವಾದಂಥ ವಿಡಿಯೋ ಹೆಂಗಿತ್ತು ಅಭಿಪ್ರಾಯನ ತಿಳಿಸ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಧನ್ಯವಾದಗಳು ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಪ್ರತಿಯೊಬ್ಬರಿಗೂ.